ಸರ್ ನಿರಂಜನ್ ಸರ್ ಮತ್ತೆ ಪ್ರಜ್ವಲಿ ಸುವರ್ಣ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ನ್ಯಾಚುರಲ್ ಆಗಿ. ಅಂಡ್ then foreign ಕಲ್ಚರ್ಗೆ ಯಾರು ಮಾರು ಹೋಗ್ತಾ ಇದ್ದಾರೆ ಅಂತವರು ಮೇನ್ಲಿ ಈ ಮೂವಿನ ನೋಡ್ಬೇಕಾಗಿರೋದು. ತುಂಬಾ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ and very good and crispy climax ಇದೆ. ಎಲ್ಲರೂ ನೋಡಿ, ವೆರಿ ಗುಡ್ ಮೂವಿ.
ಹಾಯ್ ಬಂದ್ರಾ? ಸೊ ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಸೊ ಇವತ್ತು ಕೂಡ ನಾವೊಂದು ಮೂವಿಯ ಒಂದು ಪೋಸ್ಟರ್ ನೀವು ನೋಡಿ ಗೊತ್ತಾಗಿರ್ಬೋದು. 31 ಡೇಸ್ ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ 31 ದಿನಗಳು. ಸೊ 31 ದಿನಗಳಲ್ಲಿ ನಡೆದಂತ ಈ ಸ್ಟೋರಿ ಅಂದ್ರೆ ಒಂದೇ ಮನೆಯಲ್ಲಿ ನಡೆದಂತ ಈ ಸ್ಟೋರಿನ ಇಟ್ಕೊಂಡು ಅದ್ಭುತವಾದ ಒಂದು ನಿರ್ದೇಶನದಲ್ಲಿ ತೆರೆ ಕಂಡಂತ ಈ ಕನ್ನಡ ಫಿಲಂ 31 ಡೇಸ್. ಸೊ ಈ ಫಿಲಂ ಬಗ್ಗೆ ನಾವು ಆಡಿಯನ್ಸ್ ಏನ್ ಹೇಳ್ತಿದ್ದಾರೆ ಅಂತ ನೋಡೋಣ. ಇದರ ಪಬ್ಲಿಕ್ ರಿವ್ಯೂ, ನಾವು ಹೇಳೋಕ್ಕಿಂತ ಪಬ್ಲಿಕ್ ರಿವ್ಯೂ ಏನಿದೆ ಅಂತ ನಾವು ನೋಡೋಣ, ಪಬ್ಲಿಕ್ ಟಾಕು. ಸೊ ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರ ಇತರ ವಿಡಿಯೋಗಳಿಗೋಸ್ಕರ ನಮ್ಮನ್ನ ಸಪೋರ್ಟ್ ಮಾಡಿ. ಬನ್ನಿ ಪಬ್ಲಿಕ್ ಟಾಕ್ ಕಡೆ ಹೋಗೋಣ.
ತುಂಬಾ ಚೆನ್ನಾಗಿದೆ ಫಿಲಮ್. ಈಗಿನ ಯೂತ್ಗಳಿಗೆ ಬಹಳ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ. ಲಾಸ್ಟ್ ಹಳ್ಳಿಗೆ ಹೋಗ್ಬೇಕು, ಹಳ್ಳಿಗೆ ಜೀವನ ಮಾಡ್ಬೇಕನ್ನೋದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಫಿಲಮ್ ತುಂಬಾ ಚೆನ್ನಾಗಿದೆ.
ನೇಮ್ ಕೊಟ್ಟಿದ್ದಾರೆ, ಅದಕ್ಕೆ ತಕ್ಕಾಗಿ ಮಾಡಿದ್ದಾರೆ. ಎಲ್ಲೂ ಇದು ಮಾಡಿದ್ರೆ ಒಂದೇ ಶೆಡ್ಯೂಲ್ನಲ್ಲಿ ಒಂದೇ ಜಾಗದಲ್ಲಿ ಭಾಳ ಚೆನ್ನಾಗಿ ತಂದಿದ್ದಾರೆ. ಸೊ ಒಳ್ಳೆ ಪ್ರಯತ್ನ ಅಂತೂ ಖಂಡಿತ ಇದೆ. ಒಳ್ಳೇದಾಗಲಿ ಇಡೀ ತಂಡಕ್ಕೆ.
ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯ್ತು. ನಮ್ಮ 150ನೇ ಸಿನಿಮಾ ನಮ್ಮ ವಿ ಮನೋಹರ್ ಸರ್ದು. ಒಳ್ಳೆ ಒಳ್ಳೆ ಸಾಂಗ್ಗಳನ್ನ ಕೊಟ್ಟಿದ್ದಾರೆ, ಮತ್ತೆ ಒಳ್ಳೆ ಯುವಕರಿಗೆ ಒಳ್ಳೆ ಮೆಸೇಜ್ ಇದೆ. ನಂಗೆ ಇಷ್ಟ ಆಯ್ತು ಮ್ಯಾಮ್, ತುಂಬಾ ಖುಷಿ ಆಯ್ತು.
ಹೇಗಿದೆ ಮೂವಿ? ಮೂವಿ ಹೇಗಿದೆ?
ಸೂಪರ್ ಆಗಿದೆ ಸರ್.
ಮೂವಿ ಹೇಗಿದೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸಿನಿಮಾ ಹೇಗಿದೆ ಸರ್?
ತುಂಬಾ ಸೂಪರ್ ಆಗಿದೆ.
ಸರ್ ಮೂವಿ ಹೇಗಿದೆ? ಹೇಗಿದೆ ಸರ್ ಮೂವಿ? ಸೂಪರ್ ಆಗಿದೆ. ಸರ್ ಹೇಗಿದೆ ಮೂವಿ? ಚೆನ್ನಾಗಿದೆ. ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗಿದೆ ಅಣ್ಣ ಮೂವಿ?
ಚೆನ್ನಾಗಿದೆ.
ಹೇಗಿದೆ ಅಣ್ಣ ಮೂವಿ?
ಲವರ್ಸ್ಗಳು ಬ್ಯಾಚುಲರ್ ನೋಡೋದಕ್ಕೆ ಸೂಪರ್ ಒನ್ ಆಗಿದೆ.
ಹಳ್ಳಿ ಸ್ಟೋರಿ ಚೆನ್ನಾಗಿದೆ.
ಮ್ಯೂಸಿಕ್ ಸೂಪರ್ ಆಗಿದೆ. ಸ್ಟೋರಿ ತುಂಬಾ ಒಂದು ಯೂಸ್ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮ್ಯೂಸಿಕ್ ಮಾತ್ರ ಸೂಪರ್ ಸರ್.
ಚೆನ್ನಾಗಿದೆ.
ಸೂಪರ್.
ಸಿನಿಮಾ ಹೇಗಿದೆ ಸರ್? ಬನ್ನಿ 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 ನೀವು.
ಟ್ರಾಜಿಡಿ ಫಿಲಮ್, ಈಗಿನ ನ್ಯಾಚುರಲ್.
ಹೇಗಿದೆ ಅಣ್ಣ ಸಿನಿಮಾ?
ಚೆನ್ನಾಗಿದೆ.
ಈಗಿನ ಕಾಲದ ಹುಡುಗರಿಗೆ ಏನ್ ಬೇಕೋ ಅದ್ ಮೆಸೇಜ್ ಇದೆ, ನೋಡ್ಬೋದು ಆರಾಮಾಗಿ.
ಎಲ್ಲ ನನಗೆ ಇಷ್ಟ ಆಯ್ತು. ಇನ್ನೊಂದ್ಸರಿ ನೋಡ್ಬೋದು ಖಂಡಿತವಾಗಿ, ಅಷ್ಟು ಚೆನ್ನಾಗಿದೆ ಫಿಲಮ್. Thank you.
Sir, ಹೇಗಿದೆ ಫಿಲಮ್?
ಚೆನ್ನಾಗಿದೆ ಸರ್, ನೋಡ್ದು.
ಸ್ಟೋರಿ ಇಷ್ಟ ಆಯ್ತು?
ಎಲ್ಲ ಸ್ಟೋರಿ ಎಲ್ಲ ಹೇಳಕ್ಕಾಗಲ್ಲ, ಎಲ್ಲ ಬಂದು ನೋಡ್ಬೇಕು ಥಿಯೇಟ್ರಿಗೆ. ಫಿಲಮ್ ಅಲ್ಲಿ ಅಂದ್ರೆ ಈಗ ಎಲ್ಲರೂ city life, city life, city life ಅಂತ ಹೋಗ್ತಾ ಇದಾರಲ್ಲ, ಈ ಬಿಸಿ ಶೆಡ್ಯೂಲ್ ಅಲ್ಲಿ ಎಲ್ಲರೂ ಬಂದು ಚಿತ್ರ ನೋಡಿ. ಹಾಗೆ ಹಳ್ಳಿ ಲೈಫ್ ಯಾವ ರೀತಿ ಇರ್ತದೆ, ಸಿಟಿ ಲೈಫ್ ಯಾವ ರೀತಿ ಇರ್ತದೆ ಅಂತ ಅಂದ್ಬಿಟ್ಟು, ಸಿಟಿಯಿಂದ ಬರೀ ಸಿಟಿನೇ ಅಂತಲ್ಲ, ಹಳ್ಳಿಗೂ ಹೋಗ್ಬೇಕು, ಮತ್ತೆ ಬೆಳಿಬೇಕು ಬೆಳೆಗಳು. ಇದು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಡಿಟಿಂಗು, ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಲ್ಲ. Thank you.
ಒಂದು ಹೊಸ ಪ್ರಯತ್ನ. ಏನಂದ್ರೆ ಇದು ಒಂಥರ ನಿರಂಜನ್ ಶೆಟ್ಟಿ ಅವರು ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಒಂದು ನಿರ್ದೇಶಕರು ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಂದ್ರೆ ಇವತ್ತು ಹಳ್ಳಿಗಳಿಂದ ಜನ ಸಿಟಿಗೆ ಬರ್ತಾ ಇದ್ದಾರೆ. ಮೆಟೀರಿಯಲಿಸ್ಟಿಕ್ ಜೀವನ, ಏನೋ ಒಂದು ಅಟ್ರಾಕ್ಷನ್ ಆಗ್ತಾರಲ್ಲ, ಅದೆಲ್ಲ ಸುಳ್ಳು. ಹಳ್ಳಿಗಳಲ್ಲೇ ಬದುಕನ್ನು ಕಟ್ಕೋಬಹುದು ಅಂತ ಬಹಳ ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ದಾರೆ. ಏನೋ ಒಂದು 31 ದಿನ ಒಂದು ಮನೆಯಲ್ಲಿ ಇದ್ದು ಗಂಡ ಹೆಂಡತಿ ಆಗೋಕ್ಕಿಂತ ಮುಂಚೆ ಒಂದು ಪ್ರಯತ್ನ ಮಾಡ್ತಾರಲ್ಲ, ಇವತ್ತು ಡೇಟಿಂಗು ಎಲ್ಲ ಹೋಗ್ತಾರಲ್ಲ, ಆ ಕಾನ್ಸೆಪ್ಟ್ ಅಲ್ಲಿ ಕಥೆನ ತಗೊಂಡಿದ್ದಾರೆ. ನೋಡೋಣ ಜನ ಹೇಗೆ ಸ್ವೀಕಾರ ಮಾಡ್ತಾರೆ ಅಂತ ನನ್ನಂತೂ ಅನಿಸಿಕೆ.
ಸಿನಿಮಾ ಬಹಳ ಚೆನ್ನಾಗಿತ್ತು. ಒಂದು ಹೊಸತನದ ಸಿನಿಮಾ. ಪ್ರಥಮಾರ್ಧದಲ್ಲಿ ಒಂದು ಬೋರ್ಗರೆವ ಜಲಪಾತದಂತ ಪ್ರೀತಿ, ದ್ವಿತೀಯಾರ್ಧದಲ್ಲಿ ತಣ್ಣಗೆ ಹರಿಯುವಂತ ನದಿಯಂತ ಪ್ರೀತಿ. ಅಂದ್ರೆ ಎರಡು ವೈರುಧ್ಯಗಳಿವೆ. ಮುಖ್ಯವಾಗಿ ನಿರಂಜನ್ ಶೆಟ್ಟಿ ಮತ್ತು ಪ್ರಜ್ವಲ್ ಸುವರ್ಣ ಇಬ್ಬರು ಕೂಡ ಬಹಳ ಉತ್ತಮವಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಲೊಕೇಶನ್ಸ್ ಚೆನ್ನಾಗಿದೆ. ವಿ. ಮನೋಹರ್ ಅವರ ಹಾಡುಗಳು ತುಂಬಾ ಚೆನ್ನಾಗಿದೆ. ಆಮೇಲೆ ಚಿತ್ರಕಥೆ ಬಹಳ ಸ್ಟ್ರೆಂತ್ ಆಗಿದೆ. ಟೋಟಲಿ ಒಂದು ಒಳ್ಳೆಯ ಪ್ಯಾಕೇಜ್. ಅಂದ್ರೆ ಹೊಸತನ ಇದೆ ಕತೆ. ಇಂಥ ಒಂದು ಹೊಸತನದ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಸಿನಿಮಾ ಮಾಡಿದಾಗ ಎಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು. It's a very good movie. ಒಳ್ಳೇದಾಗಲಿ.